ಇನ್ನ ಎರಡನೇದಕ್ಕೆ ಬಂದ್ರೆ ಸಾಗರ ಜಲಸಾರಿಗೆ ಅಂತ ಕರಿತೀವಿ. ಏನಪ್ಪಾ ಸಾಗರ ಜಲಸಾರಿಗೆ? ಸಾಗರ ಜಲಸಾರಿಗೆ ಅಂದ್ರೆ ಸಾಗರವನ್ನ ಬಳಸಿ, ಸಮುದ್ರವನ್ನ ಬಳಸಿ ವಸ್ತುಗಳನ್ನ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸಾಗಾಟ ಮಾಡ್ತಿದ್ರು. ಅಂದ್ರೆ ಸಾಗರ ಅಥವಾ ಸಮುದ್ರದಲ್ಲಿ ನಡೆಸ್ತಕ್ಕಂತ ನೌಕಾಯಾನವನ್ನ ನಾವು ಸಾಗರ ಜಲಸಾರಿಗೆ ಅಂತ ಕರಿತೀವಿ. ಕೇಳ್ಬೋದು, ಸಾಗರ ಜಲಸಾರಿಗೆ ಎಂದರೇನು? ಸಮುದ್ರ ಅಥವಾ ಸಾಗರಗಳನ್ನೇ ನಡೀತಕ್ಕಂತ ನೌಕಾಯಾನವನ್ನ ನಾವು ಸಾಗರ ಜಲಸಾರಿಗೆ ಅಂತ ಕರಿತೀವಿ. ಸಾಗರ ಜಲಸಾರಿಗೆ ಬಹಳ ಮುಖ್ಯವಾಗಿರ್ತದೆ. ಸಾಗರ ಜಲಸಾರಿಗೆ ಅಂತ ಬಂದಾಗ ನೋಡಿ ಎಷ್ಟು ಮಟ್ಟಿಗೆ ಪ್ರಾಮುಖ್ಯತೆ ಇದೆ ಅಂದ್ರೆ, ಭಾರತದಿಂದ ರಫ್ತಾಗ್ತಕ್ಕಂಥ, ಅಂದ್ರೆ ವಿದೇಶಿ ವಿನಿಮಯ, ವಿದೇಶಿ ವ್ಯಾಪಾರ ಅಂತ ಏನ್ ನಡೀತಿಲ್ಲ, ಸೊ ವಿದೇಶಿ ವ್ಯಾಪಾರದ 85% ಭಾಗ, ಅಂದ್ರೆ ಭಾರತ ವಿಶ್ವದ ಇತರ ದೇಶಗಳೊಡನೆ ಏನು ವ್ಯಾಪಾರ ಮಾಡ್ತಾ ಇದೆ ಅದರಲ್ಲಿ 85% ಭಾಗ ಯಾವ್ದ್ರ ಮೂಲಕ ಮಾಡ್ತಾ ಇದೆ ಅಂದ್ರೆ ನೋಡಿ ಸಾಗರ ಜಲಸಾರಿಗೆ ಮೂಲಕ ಮಾಡ್ತಾ ಇದೆ. ಅಂದ್ರೆ ಬಂದರುಗಳ ಪ್ರಾಮುಖ್ಯತೆ ಭಾರತದಲ್ಲಿ ಬಹಳ ಇದೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸನ್ನಿವೇಶ ಭಾರತದಲ್ಲಿದೆ. ಯಾಕೆಂದ್ರೆ ನೋಡಿ ಮೂರು ಭಾಗದಲ್ಲಿ ನೀರಿನಿಂದ ಆವೃತವಾಗಿದೆ. ಮೂರು ಭಾಗ ನೀರಿರೋದ್ರಿಂದ ಭಾರತಕ್ಕೆ ಸಾಗರದ ಜಲಸಾರಿಗೆಗೆ ವಿಪುಲ ಅವಕಾಶಗಳಿದೆ. ನೋಡಿ, ಸಾಗರದ ಜಲಸಾರಿಗೆ ಈಗ ರೈಲು ಸಾರಿಗೆ ಮತ್ತು ರಸ್ತೆ ಸಾರಿಗೆ ಕಂಪೇರ್ ಮಾಡಿದ್ರೆ ಜಲಸಾರಿಗೆ ಏನಿದೆಯಲ್ಲ, ಸಾಗರದ ಜಲಸಾರಿಗೆ ಏನಿದೆ ಇದು ತುಂಬಾ ಅಗ್ಗದ ಸಾರಿಗೆ ಅಂತ ಹೇಳ್ತೀವಿ. ಅಂದ್ರೆ ಕಡಿಮೆ ವೆಚ್ಚದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸರಕುಗಳನ್ನ ಸಾಗಿಸ್ಲಿಕ್ಕೆ ಅವಕಾಶ ಇದೆ. ಸೊ ದೊಡ್ಡ ದೊಡ್ಡ ಕಂಟೈನರ್ಗಳನ್ನು ಬಳಸಿ ಹಡಗುಗಳ ಮೂಲಕ ಸಾಗಾಟ ಮಾಡುವುದನ್ನ ನೀವು ನೋಡಿರ್ತೀರಿ. ಸೊ ವಿದೇಶಿ ವ್ಯಾಪಾರದ 85% ನೆನ್ಪಿಟ್ಕೊಳ್ಳಿ ಮಕ್ಕಳೇ, 85% ವಿದೇಶಿ ವ್ಯಾಪಾರ ಜಲಸಾರಿಗೆಯನ್ನು ಬಳಸಿ ಆಗ್ತಾ ಇದೆ. ಸೊ ಜಲಸಾರಿಗೆ ಬಳಸಬೇಕು ಅಂದ್ರೆ ಬಂದರುಗಳು ಬೇಕು. ಏನ್ ಬಂದರು ಅಂದ್ರೆ? ಬಂದರು, Harbour ಅಂತ ಏನ್ ಹೇಳ್ತೀವಿ. ಸೊ ಏನಪ್ಪಾ ಬಂದರು ಅಂದ್ರೆ? ಬಂದರು ಅಂದ್ರೆ ನೋಡಿ, ರಸ್ತೆ ಮಾರ್ಗಗಳು ಜಲಮಾರ್ಗಗಳನ್ನ ಸಂಪರ್ಕಿಸುವ ಪ್ರದೇಶ, ಇದನ್ನ ಬಂದರು ಅಂತ ಕರೀತೀವಿ. ಅಂದ್ರೆ ಯಾವ ರಸ್ತೆ ಮಾರ್ಗಗಳು ಜಲಮಾರ್ಗವನ್ನ ಸಂಪರ್ಕಿಸಿತ್ತೋ, ಅಂದ್ರೆ ಈಗ ನಾನು ಒಂದು ಲೋಡು ಏನೋ ತಗೊಂಡ್ಬಂದಿದ್ದೀನಿ, ಅದನ್ನ ಬೇರೆ ದೇಶಕ್ಕೆ ಕಳಿಸ್ಬೇಕು. ಆ ಕಳಿಸ್ಲಿಕ್ಕೆ ಹಡಗುಗಳು ನಿಲ್ಲಲಿಕ್ಕೆ ಹಡಗುಗಳು ನಿಲ್ಲಲಿಕ್ಕೆ ಒಂದು ಸೀಮಿತವಾದ ಪ್ರದೇಶ ಇರುತ್ತಲ್ಲ, ಅದನ್ನ ನಾವು Harbour ಅಂತ ಕರಿತೀವಿ, ಬಂದರು ಅಂತ ಕರಿತೀವಿ. ಅಂದ್ರೆ ಸರಕುಗಳನ್ನ ತುಂಬಲಿಕ್ಕೆ ಅಥವಾ ಸರಕುಗಳನ್ನ ಇಳಿಸ್ಕೊಳ್ಳಿಕ್ಕೆ ನಿಗದಿಪಡಿಸಿದ ಜಾಗ ಇರುತ್ತಲ್ಲ, ಹಡಗುಗಳು ಬಂದು ನಿಲ್ಲಿಕ್ಕೆ ವ್ಯವಸ್ಥೆ ಇರುತ್ತಲ್ಲ, ಅದನ್ನ ನಾವು ಬಂದರು ಅಂತ ಕರಿತೀವಿ. ಭಾರತದಲ್ಲಿ ಪ್ರಮುಖವಾಗಿ 14 ಪ್ರಮುಖ ಬಂದರುಗಳಿವೆ. ಭಾರತದಲ್ಲಿ 14 ಪ್ರಮುಖ ಬಂದರುಗಳು ಇದೆ. ಅದರಲ್ಲಿ 6 ಪಶ್ಚಿಮ ತೀರದಲ್ಲಿದೆ, ಇನ್ನ 7 ಪೂರ್ವ ತೀರದಲ್ಲಿದೆ, ಒಂದು ಅಂಡಮಾನ್ ನಿಕೋಬಾರ್ ಅಂತ ಏನ್ ಕರಿತೀವಿ, ಇಲ್ಲಿ ಬರ್ತಕ್ಕಂಥ ಪೋರ್ಟ್ ಬ್ಲೇರ್ನಲ್ಲಿ ಇದೆ. ಬಹಳ ಮುಖ್ಯ ಮಕ್ಕಳೇ, ನಿಮಗೆ ಪರೀಕ್ಷೆಯಲ್ಲಿ ನಕ್ಷೆಗೆ ಗುರುತಿಸ್ಲಿಕ್ಕೆ ಬಂದರುಗಳನ್ನ ಕೇಳ್ತಾರೆ. ಸೊ ಯಾವ ಪ್ರಮುಖ ಬಂದರುಗಳು, 14 ಬಂದರುಗಳು ಅಂತ ಏನಿದೆಯಲ್ಲ, ಈ 14 ಬಂದರುಗಳನ್ನ ನೋಡೋದಾದ್ರೆ ನೋಡಿ, 6 ಇದೆ, 7 ಇದೆ, 1 ಇದೆ, ಒಟ್ಟು 14 ಬಂದರುಗಳು. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಮಕ್ಕಳೇ, 14 ಬಂದರುಗಳು ಯಾವ? ಮೊದಲನೇ ಬಂದು ನೋಡಿ ಇಲ್ಲಿದೆ, ಗುಜರಾತ್ನ ಕಚ್ ಕಾರಿಯಲ್ಲಿ, ಕಚ್ ಕಾರಿಯ ಶಿರೋಭಾಗದಲ್ಲಿರ್ತಕ್ಕಂಥ ಒಂದು ಬಂದರು. ಇದನ್ನ ಕಾಂಡ್ಲಾ ಅಂತ ಕರಿತೀವಿ, ಕಾಂಡ್ಲಾ ಬಂದರು. ಮಕ್ಕಳೇ ಬಹಳ ಮುಖ್ಯ. ಒಂದು ಮ್ಯಾಪ್ ಅನ್ನ, ಒಂದು ಔಟ್ಲೈನ್, ದಕ್ಷಿಣ ಭಾರತದ ನಕ್ಷೆನ ಹಾಕಿ ಬಿಡಿಸ್ಕೊಂಡು ಗುರುತಿಸ್ಕೊಳ್ಬೇಕು. ನೋಡಿ, ಕಚ್ ಕಾರಿಯ ಶಿರೋಭಾಗದಲ್ಲಿರ್ತಕ್ಕಂಥ ಬಂದರು ಯಾವುದು ಅಂದ್ರೆ ಕಾಂಡ್ಲಾ ಬಂದರು, ಗುಜರಾತ್ನ ಕಚ್ ಕಾರಿಯ ಶಿರೋಭಾಗದಲ್ಲಿದೆ. ಅದನ್ನ ಬಿಟ್ರೆ ಇನ್ನ ಎರಡನೇ ಪ್ರಮುಖ ಬಂದರು ಯಾವುದು ಅಂತ ನೋಡೋದಾದ್ರೆ ನೋಡಿ, ಇದು ಮಹಾರಾಷ್ಟ್ರದ ಮುಂಬೈ. ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಒಂದು ಪ್ರಮುಖ ಬಂದರು ಕಟ್ಟೆ, ಮಹಾರಾಷ್ಟ್ರದ ಪ್ರಮುಖ ಬಂದರು ಕಟ್ಟೆ ಮುಂಬೈ. ನೆನ್ಪಿಡಿ ಮಕ್ಕಳೇ, ಅತ್ಯಂತ ವಿಶಾಲವಾಗಿರ್ತಕ್ಕಂಥ ಒಂದು ಬಂದರು ಕಟ್ಟೆ, ಅತ್ಯಾಧುನಿಕ ಸೌಕರ್ಯಗಳನ್ನ ಹೊಂದಿರತಕ್ಕಂಥ ಬಂದರು ಕಟ್ಟೆ ಮುಂಬೈ ಭಾರತದ ಹೆಬ್ಬಾಗಿಲು ಅಂತ ಕರೀತಾರೆ. ಅಂದ್ರೆ ಭಾರತದ ಬಹುತೇಕ ಆಮದು ರಫ್ತುಗಳು ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಕ್ಕಂಥದ್ದು ಮುಂಬೈ ಬಂದರು. ಅಂದ್ರೆ ಭಾರತವನ್ನ ವಿದೇಶಿ ವಸ್ತುಗಳು ಹೆಚ್ಚಾಗಿ ಪ್ರವೇಶಿಸೋದು ಈ ಮುಂಬೈ ಬಂದರಿನ ಮೂಲಕ. ಹಾಗಾಗಿ ಮುಂಬೈ ಬಂದರನ್ನ ಭಾರತದ ಹೆಬ್ಬಾಗಿಲು ಅಂತ ಕರೀತಾರೆ. ಯಾವಾಗ ಮುಂಬೈ ಪ್ರಮುಖ ಬಂದರಾಗುತ್ತೆ, ಮುಂಬೈ ಬಂದರಿಗೆ ಹೆಚ್ಚಿನ ಒತ್ತಡ ಆಗುತ್ತೆ, ಆಗ ಮುಂಬೈ ಬಂದರಿನ ಮೇಲಿನ ಒತ್ತಡವನ್ನ ಕಡಿಮೆ ಮಾಡುವ ಉದ್ದೇಶಕ್ಕಾಗಿ ಮುಂಬೈನಿಂದ ಸುಮಾರು ಒಂದು 10 ಕಿಲೋಮೀಟರ್ ದೂರದಲ್ಲಿ ಮತ್ತೊಂದು ಬಂದರು ಕಟ್ಟೆಯನ್ನ ಆರಂಭಿಸ್ತಾರೆ. ಅದನ್ನ ನವಶೇವಾ ಅಂತ ಕರೀತಾರೆ.
ನವಶೇವ. ನವಶೇವ ಅನ್ನೋದು ಮುಂಬೈನ ಸಮೀಪದಲ್ಲಿ ಇರುವ ಅತ್ಯಾಧುನಿಕ ಸೌಕರ್ಯಗಳನ್ನ ಹೊಂದಿರತಕ್ಕಂಥ ಬಂದರುಕಟ್ಟೆ ನವಶೇವ. ಮುಂಬೈ ಬಂದರಿನ ಒತ್ತಡವನ್ನ ಕಡಿಮೆ ಮಾಡಲಿಕ್ಕೆ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಬಂದರುಕಟ್ಟೆ ನವಶೇವ ಅಂತಕ್ಕಂಥ. ಎರಡು ಕೂಡ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಪ್ರಮುಖ ಬಂದರು. ನೆಕ್ಸ್ಟ್ ನೋಡಿ, ಕರ್ನಾಟಕದ ಮೇಲೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಮಧ್ಯೆ ಒಂದು ಚಿಕ್ಕ ರಾಜ್ಯ ಬರುತ್ತೆ, ಯಾವ್ದು? ಗೋವಾ ಅಲ್ವಾ? ಈ ಗೋವಾದಲ್ಲಿ ಇರ್ತಕ್ಕಂಥ ಒಂದು ಬಂದರುಕಟ್ಟೆ, ಇದನ್ನ ಮರ್ಮ ಗೋವಾ ಅಂತ ಕರಿತೀವಿ. ಮರ್ಮ ಗೋವಾ, ಮರ್ಮ ಗೋವಾ ಅಂತಕ್ಕಂಥದ್ದು ಪಶ್ಚಿಮ ತೀರದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಬಂದರುಕಟ್ಟೆ. ಇದು ಗೋವಾದ ಜವಾರಿ ನದಿ ಏನಿದೆ, ಜುವಾರಿ ನದಿ ಅಳವಿಯಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಬಂದರುಕಟ್ಟೆ ಮರ್ಮಗೋವಾ. ಇನ್ನು ಮರ್ಮಗೋವಾವನ್ನು ಬಿಟ್ರೆ ನೋಡಿ, ಕರ್ನಾಟಕಕ್ಕೆ ಬಂದ್ರೆ ಕರ್ನಾಟಕದ ಪ್ರಮುಖ ಬಂದರು, ಎಸ್ ವೆರಿ ಗುಡ್, ಯಾವುದು? ನವಮಂಗಳೂರು ಅಂತ. ನವಮಂಗಳೂರು ನೆನ್ಪಿಡ್ಬೇಕು ಮಕ್ಕಳೇ, ಕರ್ನಾಟಕದ ಪ್ರಮುಖ ಬಂದರು ಕಟ್ಟೆ ನವಮಂಗಳೂರು. ಇಲ್ಲಿ ಒಂದನ್ನ ನೆನ್ಪಿಡಿ, ಭಾರತದ ಹೆಬ್ಬಾಗಿಲು ಅಂತ ಹೇಗೆ ಮುಂಬೈಯನ್ನ ಕರೀತಾರೋ ಹಾಗೆ ಕರ್ನಾಟಕದ ಹೆಬ್ಬಾಗಿಲು ಅಂತ ನವಮಂಗಳೂರನ್ನ ಕರೀತಾರೆ. ಯಾಕೆಂದ್ರೆ ಕರ್ನಾಟಕದ ಬಹುತೇಕ ಸರಕುಗಳು, ಅಂದ್ರೆ ಹೆಚ್ಚಿನ ಸರಕುಗಳು ಹೋಗ್ತಕ್ಕಂಥದ್ದು ಮಂಗಳೂರು ಮೂಲಕ ಮತ್ತು ಮಂಗಳೂರಿನ ಒಳಗೆ ಬರುತ್ತೆ. ಸೊ ಹಾಗಾಗಿ ಕರ್ನಾಟಕದ ಹೆಬ್ಬಾಗಿಲು ನವಮಂಗಳೂರು. ಮಂಗಳೂರನ್ನ ಬಿಟ್ರೆ ನೆಕ್ಸ್ಟ್ ಕೇರಳದಲ್ಲಿ ಒಂದು ಬಂದರು ಬರ್ತಾ ಇದೆ, ಇದನ್ನ ಕೊಚ್ಚಿ ಅಂತ ಕರೀತಾರೆ. ಕೇರಳದ ಕೊಚ್ಚಿ, ಕೇರಳದ ಕೊಚ್ಚಿ ಪ್ರಮುಖವಾಗಿರ್ತಕ್ಕಂಥ ಒಂದು ಬಂದರು. ನೆನ್ಪಿಡಿ, ಹೈಲೈಟ್ ಮಾಡ್ಕೊಳ್ಳಿ. ನೋಡಿ, ಅರಬ್ಬಿ ಸಮುದ್ರದ ರಾಣಿ ಅಂತ ಒಂದು ಬಂದರನ್ನ ಕರೀತಾರೆ. ಆ ಬಂದರು ಯಾವುದು ಅಂದ್ರೆ ಅದು ಕೊಚ್ಚಿ ಬಂದರು. ಎಸ್, ಅರಬ್ಬಿ ಸಮುದ್ರದ ರಾಣಿ ಅಂತ ಹೇಳಿ ಯಾವ್ದನ್ನ ಕೊಚ್ಚಿ ಬಂದರನ್ನ ಕರೀತಾರೆ. ಕೇರಳದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಬಂದರು. ನೋಡಿ ಎಷ್ಟಾಯ್ತು ಇಲ್ಲಿ ಪಶ್ಚಿಮ ಕರಾವಳಿಯಲ್ಲಿ 6 ಅಂತ ಹೇಳಿದ್ವಿ ಅಲ್ವಾ? ಎಷ್ಟಾಯ್ತು? ಕಾಂಡ್ಲಾ 1, ಮುಂಬೈ 2, ನವಶೇವ 3, ಮರ್ಮಗೋವಾ 4, ನವಮಂಗಳೂರು 5, ಕೊಚ್ಚಿ 6. 6 ಪ್ರಮುಖ ಬಂದರುಕಟ್ಟೆಗಳು ಎಲ್ಲಿದೆ? ಪಶ್ಚಿಮ ಕರಾವಳಿ. ಇನ್ನು ಪೂರ್ವ ಕರಾವಳಿಗೆ ಹೋದ್ರೆ ನೋಡಿ, ಇಲ್ಲಿ ತಮಿಳುನಾಡು ಬರುತ್ತೆ ಅಲ್ವಾ? ಇಲ್ಲಿ ಕರ್ನಾಟಕ ಇದೆ, ಕರ್ನಾಟಕದ ಕೆಳಗೆ ಈ ಕಡೆ ಪಶ್ಚಿಮ ಕಡೆ ಕೇರಳ ಬರುತ್ತೆ, ಪೂರ್ವದ ಕಡೆ ತಮಿಳುನಾಡು ಬರುತ್ತೆ. ತಮಿಳುನಾಡಿನ ಆಗ್ನೇಯ ಭಾಗ, ರೈಟ್, ಆಗ್ನೇಯ ಭಾಗದಲ್ಲಿ, ತಮಿಳುನಾಡಿನ ಆಗ್ನೇಯ ಭಾಗಕ್ಕೆ ಬರ್ತಕ್ಕಂಥ ಒಂದು ಪ್ರಮುಖ ಬಂದರುಕಟ್ಟೆ, ಇದನ್ನ ತುತಕುಡಿ ಅಂತ ಕರೀತೀವಿ. ಎಸ್, ತುತಕುಡಿ ತಮಿಳುನಾಡಿನ ಆಗ್ನೇಯದಲ್ಲಿ ಇರ್ತಕ್ಕಂಥ ಒಂದು ಬಂದರುಕಟ್ಟೆ ತುತಕುಡಿ ಅಂತ. ಇನ್ನ ತಮಿಳುನಾಡಿನ ಪ್ರಮುಖ ಬಂದರುಕಟ್ಟೆ ಯಾವುದು? ತಮಿಳುನಾಡಿನ ರಾಜಧಾನಿ ಚೆನ್ನೈ ಅಂತ ಕರೀತೀವಿ ಅಲ್ವಾ? ಹಿಂದೆಲ್ಲ ಅದಕ್ಕೆ ಅಂತ ಕರಿತಾ ಇದ್ರು, ಮದ್ರಾಸ್ ಅಂತ ಕರಿತಾ ಇದ್ರು, ಈಗ ಅದನ್ನ ಚೆನ್ನೈ ಅಂತ ಕರೀತಾರೆ. ಎಸ್, ತಮಿಳುನಾಡಿನ ಪ್ರಮುಖ ಬಂದರುಕಟ್ಟೆ ಚೆನ್ನೈ. ಹೈಲೈಟ್ ಮಾಡ್ಕೊಳ್ಳಿ ಮಕ್ಕಳೇ. ಚೆನ್ನೈ ಅಂತ ಬಂದ ತಕ್ಷಣ ಚೆನ್ನೈನ ವಿಶೇಷತೆ, ಚೆನ್ನೈ ಬಂದರಿನ ವಿಶೇಷತೆ ಏನು ಅಂತ ಹೇಳಿದ್ರೆ, ಚೆನ್ನೈ ಒಂದು ಹಳೆಯ ಬಂದರುಕಟ್ಟೆ, ಕೃತಕ ಬಂದರುಕಟ್ಟೆ. ನೆನ್ಪಿಡಿ ಮಕ್ಕಳೇ, ಭಾರತದ ಅತ್ಯಂತ ಹಳೆಯ ಬಂದರು, ಭಾರತದ ಅತ್ಯಂತ ಹಳೆಯ ಕೃತಕ. ಚೆನ್ನೈ ಬಂದರಿನ ಒತ್ತಡವನ್ನ ಕಡಿಮೆ ಮಾಡಲಿಕ್ಕೆ ಚೆನ್ನೈನ ಉತ್ತರಕ್ಕೆ ಒಂದು ಪ್ರಮುಖ ಬಂದರನ್ನು ನಿರ್ಮಾಣ ಮಾಡ್ತಾರೆ. ಅದನ್ನ ಎನ್ನೂರ್ ಅಂತ ಕರೀತಾರೆ. ಎನ್ನೂರ್ ಚೆನ್ನೈನ ಒತ್ತಡವನ್ನ ನಿವಾರಿಸಲಿ, ಚೆನ್ನೈ ಬಂದರಿನ ಒತ್ತಡವನ್ನ ನಿವಾರಿಸಲಿಕ್ಕೆ ಚೆನ್ನೈನಿಂದ ಉತ್ತರಕ್ಕೆ ಒಂದು ಬಂದರಿದೆ, ಅದನ್ನ ಎನ್ನೂರ್ ಅಂತ ಕರೀತಾರೆ. ನಾ ಆಗ್ಲೇ ಹೇಳಿದೆ ಮಕ್ಕಳೇ, ತಮಿಳುನಾಡಿನ ಬಂದರುಗಳು ಅಂತ ಬಂದಾಗ ನೋಡಿ ಮೂರು ಇದೆ, ತುತಕುಡಿ ಇದೆ, ಚೆನ್ನೈ ಇದೆ, ಎನ್ನೂರ್ ಇದೆ. ಮೂರು ಕೂಡ ತಮಿಳುನಾಡಿನ ಪ್ರಮುಖ ಬಂದರುಕಟ್ಟೆಗಳಾಗಿವೆ. ಇನ್ನು ನೆಕ್ಸ್ಟ್ ತಮಿಳುನಾಡನ್ನು ಬಿಟ್ಟರೆ ಆಂಧ್ರ ಪ್ರದೇಶದ ಪ್ರಮುಖ ಬಂದರುಕಟ್ಟೆ ನೋಡಿ. ಆಂಧ್ರದ ಪ್ರಮುಖ ಬಂದರುಕಟ್ಟೆ ಅಂತ ಬಂದಾಗ ನೋಡಿ, 10ನೇದು ವಿಶಾಖಪಟ್ಟಣ. ವಿಶಾಖಪಟ್ಟಣ ನೆನ್ಪಿಡಿ ಮಕ್ಕಳೇ, ಭಾರತದ ಪ್ರಮುಖ ಹಡಗು ನಿರ್ಮಾಣ ಕೇಂದ್ರ, ಹಡಗು ನಿರ್ಮಾಣ ಕೇಂದ್ರ ಯಾವುದು ಅಂತ ಹೇಳಿದ್ರೆ ಅದು ವಿಶಾಖಪಟ್ಟಣ ಹಡಗು ಕಟ್ಟೆ. ಏನು ವಿಶೇಷತೆ ಅಂದ್ರೆ, ಭೂಭಾಗದಿಂದ ಸುತ್ತುವರೆದಿರ್ತಕ್ಕಂಥ ಅತ್ಯಂತ ಆಳವಾದ ಸುರಕ್ಷಿತವಾದ ಬಂದರುಕಟ್ಟೆ ಯಾವುದು ಅಂತ ಹೇಳಿದ್ರೆ ಅದು ವಿಶಾಖಪಟ್ಟಣ ಬಂದರುಕಟ್ಟೆ. ಏನ್ ವಿಶೇಷ? ಭೂಭಾಗದಿಂದ ಸುತ್ತುವರೆದಲ್ಪಟ್ಟಿರ್ತಕ್ಕಂಥ ಅತ್ಯಂತ ಆಳವಾಗಿರ್ತಕ್ಕಂಥ ಸುರಕ್ಷಿತವಾದ ಬಂದರುಕಟ್ಟೆ ಯಾವುದು ಅಂದ್ರೆ ಅದು ವಿಶಾಖಪಟ್ಟಣ. ಹಾಗಾಗಿ ಅಲ್ಲಿ ಹಡಗು ನಿರ್ಮಾಣ ಕೇಂದ್ರ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ. ಯಾಕೆಂದ್ರೆ ಅತ್ಯಂತ ಆಳವಾಗಿರೋದ್ರಿಂದ ದೊಡ್ಡ ಪ್ರಮಾಣದ ಹಡಗುಗಳನ್ನ ಸಮುದ್ರ ತೀರದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನಾವು ವಿಶಾಖಪಟ್ಟಣವನ್ನು ಬಿಟ್ರೆ ನೆಕ್ಸ್ಟ್ ಬಂದ್ಬಿಟ್ಟು ಪಾರಾದೀಪ. ಪಾರಾದೀಪ್ ಎಷ್ಟನೇದು? 11ನೇದು. ಹತ್ತಾಯ್ತು, 11. 11 ಒರಿಸ್ಸಾದ ಪಾರಾದೀಪ್ ಬಂದರು. ನೋಡಿ, ಪಾರಾದೀಪ್ ಅಂತ ಬಂದಾಗ ಇಲ್ಲಿ ಏನಾಗ್ತಾ ಇದೆ? ಒರಿಸ್ಸಾದ ಪ್ರಮುಖ ಬಂದರುಕಟ್ಟೆ ಅಂದ್ರೆ ವಿಶಾಖಪಟ್ಟಣ ಬಿಟ್ರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಪೂರ್ವ ಕರಾವಳಿಯ ಪ್ರಮುಖ ಬಂದರುಕಟ್ಟೆ ಅಂತಂದ್ರೆ ಪಾರಾದೀಪ್. ಇದು ಎಲ್ಲಿದೆ? ಒರಿಸ್ಸಾ ರಾಜ್ಯದಲ್ಲಿರ್ತಕ್ಕಂಥ ಒಂದು ಪ್ರಮುಖ ಬಂದರುಕಟ್ಟೆ. ಇದನ್ನ ಬಿಟ್ರೆ ನೆಕ್ಸ್ಟ್ 12ನೇದು ಹಾಲ್ದಿಯಾ. ಹಾಲ್ದಿಯಾ ಹೆಸರು ನೆನ್ಪಿಟ್ಕೊಳ್ಬೇಕು. ಹಾಲ್ದಿಯಾ ಬಂದರು ಯಾವುದು ಅಂತ ನೋಡಿದ್ರೆ ಕಲ್ಕತ್ತಾ ಬಂದರಿನ ಒತ್ತಡವನ್ನ ನಿವಾರಿಸಲಿಕ್ಕೆ ಅತ್ಯಾಧುನಿಕ ಸೌಕರ್ಯಗಳನ್ನ ಹೊಂದಿರತಕ್ಕಂತ ಬಂದರು ಹಾಲ್ದಿಯಾ. ನೋಡಿ, ಮೂರು ಬಂದಿದೆ. ಮುಂಬೈನ ಒತ್ತಡ ನಿವಾರಿಸಲಿಕ್ಕೆ ಮುಂಬೈ ಸಮೀಪ ನವಶೇವ ಇದೆ. ಚೆನ್ನೈ ಒತ್ತಡ ನಿವಾರಿಸಲಿಕ್ಕೆ ಚೆನ್ನೈ ಸಮೀಪ ಎನ್ನೂರ್ ಇದೆ. ಕಲ್ಕತ್ತಾ ಬಂದರಿನ ಒತ್ತಡವನ್ನ ನಿವಾರಿಸಲಿಕ್ಕೆ ಕಲ್ಕತ್ತಾ ಸಮೀಪದಲ್ಲಿ ಹಾಲ್ದಿಯಾ ಇದೆ. ಕಲ್ಕತ್ತಾ ಬಂದ್ಬಿಡೋಣ, ಇದು 13 ಕಲ್ಕತ್ತಾ. ಇವತ್ತು ಅದನ್ನ ಕೋಲ್ಕತ್ತಾ ಅಂತ ಕರೀತಾರೆ. ನೋಡಿ, ಹಾಲ್ದಿಯಾ ಮತ್ತೆ ಕೋಲ್ಕತ್ತಾ, ಸಾರಿ ಹಾಲ್ದಿಯಾ ಮತ್ತು ಕಲ್ಕತ್ತಾ ಬಂದರು. ಹಾಲ್ದಿಯಾ ಬಂದರು ಅತ್ಯಂತ ಆಳವಾಗಿರ್ತಕ್ಕಂಥ ಬಂದರಾಗಿದೆ. ಅಂದ್ರೆ ಇಲ್ಲಿ ಕಲ್ಕತ್ತಾ ಬಂದರು ನೋಡಿ, ಕಲ್ಕತ್ತಾ ಮತ್ತು ಹಾಲ್ದಿಯಾ ಎರಡೂ ಕೂಡ ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂಥ ಬಂದರು ಕಟ್ಟೆಗಳು. ಕಲ್ಕತ್ತಾದಲ್ಲಿ ಒಂದು ಸಮಸ್ಯೆ ಆಗುತ್ತೆ. ಕಲ್ಕತ್ತಾ ಬಂದರಿನಲ್ಲಿ ಏನ್ ಸಮಸ್ಯೆ ಆಗುತ್ತೆ ಅಂದ್ರೆ, ಕಲ್ಕತ್ತಾ ನದಿ ಹೂಗ್ಲಿ ನದಿಯ ದಂಡೆ ಮೇಲಿದೆ. ನೆನ್ಪಿಟ್ಕೊಳ್ಳಿ ಮಕ್ಕಳೇ, ನದಿ ತೀರದ ಬಂದರು ಒಂದಿದೆ ಅಂತ ಹೇಳಿದ್ರೆ ಅದು ಕಲ್ಕತ್ತಾ ಬಂದರು. ಎಸ್, ನದಿ ತೀರದಲ್ಲಿರ್ತಕ್ಕಂಥ ಬಂದರು ಕಟ್ಟೆ ಕಲ್ಕತ್ತಾ. ಹೂಗ್ಲಿ ನದಿ ಈ ಕಡೆ ಪಶ್ಚಿಮ ಬಂಗಾಳದಲ್ಲಿ ಇರ್ತಕ್ಕಂಥ ಬಂಗಾಳ ಕೊಲ್ಲಿಯನ್ನ ಸೇರುವಂತಹ ಸಂದರ್ಭದಲ್ಲಿ ಇರ್ತಕ್ಕಂಥ ಒಂದು ಬಂದರು. ಹೂಗ್ಲಿ ನದಿಯಲ್ಲಿ ಹೂಳು ತುಂಬೋದ್ರಿಂದ, ಹೂಳು ತಂದ್ರೆ ಗೊತ್ತಾಗತ್ತಲ್ಲ ನಿಮ್ಗೆ, ನದಿ ಹರಿದು ಬರುವಾಗ ತನ್ನ ಜೊತೆ ಮಣ್ಣನ್ನು ತಗೊಂಡು ಸಂಗ್ರಹ ಮಾಡುತ್ತೆ ನೋಡಿ. ಆ ಹೂಳು ತುಂಬುವ ಮಣ್ಣು ತುಂಬಿಕೊಳ್ತಕ್ಕಂಥ ಸಮಸ್ಯೆ ಕಲ್ಕತ್ತಾ ಬಂದರಿನಲ್ಲಿ ಹೆಚ್ಚಾಗಿದೆ. ಹಾಗಾಗಿ ಕಲ್ಕತ್ತಾ ಬಂದರಿನಲ್ಲಿ ಆಗಿಂದಾಗೆ ಹೂಳು ತೆಗಿತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಹಾಗಾಗಿ ಕಲ್ಕತ್ತಾ ಬಂದರಿನಲ್ಲಿ ತುಂಬಾ ದೊಡ್ಡ ಪ್ರಮಾಣದ ಹಡಗುಗಳು ಎಂಟರ್ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಯಾವ ದೊಡ್ಡ ಬಂದರುಗಳು ಕಲ್ಕತ್ತಾ ಬಂದರಿಗೆ ಎಂಟರ್ ಆಗ್ಲಿಕ್ಕೆ ಆಗಲ್ಲ, ಅಂತಹ ಹಡಗುಗಳು ಎಲ್ಲಿಗೆ ಬರುತ್ತೆ? ಹಾಲ್ದಿಯಾ ಬಂದರಿಗೆ ಬರುತ್ತೆ. ಅಂದ್ರೆ ಇಲ್ಲಿ ಹೂಳಿನ ಸಮಸ್ಯೆ ಇರೋದ್ರಿಂದ ತುಂಬಾ ದೊಡ್ಡ ಪ್ರಮಾಣದ ಹಡಗುಗಳು ಕಲ್ಕತ್ತಾ ಬಂದರನ್ನ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಒಂದು ಹಡಗು ಬಂದರಿನ ಸಮೀಪಕ್ಕೆ ಬರಬೇಕು ಅಂದ್ರೆ ಆಳವಾಗಿರ್ತಕ್ಕಂಥ ಜಲ ಇರ್ಬೇಕು. ಮಣ್ಣು ತುಂಬಿಕೊಂಡಿತ್ತು ಅಂತಂದ್ರೆ ಆ ಹಡಗಿನ ಕೆಳಭಾಗ ಹೊಡೆಯುತ್ತೆ. ಹಾಗಾಗಿ ಸೊ ಕಲ್ಕತ್ತಾ ಬಂದರಿನ ಒತ್ತಡವನ್ನ ನಿವಾರಿಸಲಿಕ್ಕೆ, ಆ ಒಂದು ಸಮಸ್ಯೆಯನ್ನ ಬಿಡುಗಡೆ ಮಾಡ್ಲಿಕ್ಕೆ ಏನ್ ಮಾಡ್ತದೆ, ಹಾಲ್ದಿಯಾ ಅನ್ನೋ ಒಂದು ಬಂದರು ಇದೆ. ಕಲ್ಕತ್ತಾ ಬಂದರಿಗೆ ಯಾವ ಹಡಗುಗಳು ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇಲ್ವೋ ಆ ಹಡಗುಗಳು ಹಾಲ್ದಿಯಾ ಬಂದರಿನಲ್ಲಿ ಎಂಟರ್ ಆಗುತ್ತೆ. ಸೊ ಕಲ್ಕತ್ತಾ ಬಂದರು ಅಂತ ಬಂದಾಗ ಒಂದು ನೆನ್ಪಿಟ್ಕೊಳ್ಳಿ, ಕಲ್ಕತ್ತಾ ಬಂದರು ಭಾರತದ ಚಹದ ಬಂದರು ಅಂತ ಕರಿತೀವಿ. ಕಲ್ಕತ್ತಾದ ಬಂದರನ್ನ ಭಾರತದ ಚಹದ ಬಂದರು. ಯಾಕೆಂದ್ರೆ ಹೆಚ್ಚಾಗಿ ಚಹಾ ಬೆಳೆಯೋದು ಆ ಕಡೆ ಅಲ್ವಾ, ಅಸ್ಸಾಂ ಪ್ರದೇಶ ಏನಿದೆ ಆ ಕಡೆ ಹೆಚ್ಚಾಗಿ ಬೆಳೀತಾರೆ. ಸೊ ಹೆಚ್ಚಿನ ಚಹಾ ಕಲ್ಕತ್ತಾ ಬಂದರಿನಿಂದ ರಫ್ತಾಗೋದ್ರಿಂದ ಆ ಒಂದು ಬಂದರನ್ನ ನಾವು ಚಹದ ಬಂದರು ಅಂತ ಕರೀತೀವಿ. ಸೊ ಇವಿಷ್ಟು 13 ಆಯ್ತು ನೋಡಿ. 14ನೇದು ಇದು ಯಾವುದು? ಪೋರ್ಟ್ ಬ್ಲೇರ್ ಅಂತ. ಪೋರ್ಟ್ ಬ್ಲೇರ್, ಪೋರ್ಟ್ ಬ್ಲೇರ್ ಅಂತಕ್ಕಂಥದ್ದು ನಮ್ಮ ಅಂಡಮಾನ್ ನಿಕೋಬಾರ್ ಅಂತ ಏನ್ ಬರುತ್ತೆ, ಅಂಡಮಾನ್ ನಿಕೋಬಾರ್ನ ರಾಜಧಾನಿ ಪೋರ್ಟ್ ಬ್ಲೇರ್. ಆ ಪೋರ್ಟ್ ಬ್ಲೇರ್ ನಲ್ಲಿ ಇರ್ತಕ್ಕಂಥದ್ದು ಒಂದು ಪ್ರಮುಖ ಬಂದರು. ಇದು 14. ಒಟ್ಟು ಭಾರತದಲ್ಲಿ ಪ್ರಮುಖವಾಗಿ 16 ಬಂದರು ಕಟ್ಟೆಗಳಿದೆ, ಸಾರಿ, 14 ಬಂದರು ಕಟ್ಟೆಗಳಿದೆ. ಯಾವ್ದಾದ್ರು ಹೇಳ್ಬಿಡೋಣಲ್ಲ? ಪೂರ್ವ ಕರಾವಳಿಲಿ 6, ಪಶ್ಚಿಮ ಕರಾವಳಿಲಿ 7, ಒಂದು ಪೋರ್ಟ್. ಯಾವ ಹೇಳೋಣಲ್ಲ? ಒಂದು ಕಾಂಡ್ಲಾ, ಮುಂಬೈ, ನವಶೇವ, ಮರ್ಮಗೋವಾ, ನವಮಂಗಳೂರು, ಕೊಚ್ಚಿ, ತುತಕುಡಿ, ಚೆನ್ನೈ, ಎನ್ನೋರ್, ವಿಶಾಖಪಟ್ಟಣ, ಪಾರದೀಪ್, ಹಾಲ್ದಿಯಾ, ಕಲ್ಕತ್ತಾ ಮತ್ತೊಂದು ಪೋರ್ಟ್. ಇವಿಷ್ಟು ಭಾರತದ ಪ್ರಮುಖ ಬಂದರುಗಳು.